ಪ್ರೈಸ್ ಲಾರ್ಡ್ ಪ್ರಿಯರೇ, ಈ ಎರಡನೇ ಬರೋಣದ ಮುಂದಿನ ಭಾಗಕ್ಕೆ ನಾವು ಹೋಗ್ತಾ ಇದ್ದೀವಿ. ಈಗ ಈ ಮುಂದಿನ ಭಾಗ ಏನಂತಾರೆ, ಈಗ ನಾವು ತಿಳಿದುಕೊಂಡಂಥ ಭಾಗ ಕಳೆದ ಸಂಚಿಕೆಯಲ್ಲಿ ನಾವು ತಿಳ್ಕೊಂಡದೇನು, ಯೇಸು ಸ್ವಾಮಿಯ ಬರೋಣದ ಸೂಚನೆಗಳು, ಪ್ರತ್ಯಕ್ಷತೆ ಸೂಚನೆಗಳು ಮತ್ತು ಬರೋಣದ ಸೂಚನೆಗಳು ಎರಡನ್ನು ತಿಳಿಸಿದ್ದೀನಿ. ಆದರೆ ಬರೋಣದ ಸೂಚನೆಗಳ ಬಗ್ಗೆ ತಿಳಿಸಿದೆ. ಈಗ ನಾವು ಕೈ ತಪ್ಪಿ ಹೋದರೆ ಅಥವಾ ದೇವರ ಮಕ್ಕಳಿಗೆ ಅಥವಾ ಲೋಕದ ಮಕ್ಕಳಿಗೆ ಯಾವ ಥರದ ನ್ಯಾಯ ತೀರ್ಪಿದೆ, ಯಾವ ಥರದ ಶಿಕ್ಷೆ ಇದೆ ಅಂತ ಹೇಳಿದ್ರೆ ನಾವು ಈಗ ನೋಡ್ಲಿಕ್ಕೆ ಹೋಗೋಣ. ಅಲ್ಲೆಲೂಯಾ.
Hallelujah.
ಕೊನೆ ಕಾಲದಲ್ಲಿ ನಮಗೆ ಯಾವ ಥರದ ನ್ಯಾಯ ತೀರ್ಪಿದೆ ಅಂತ ಹೇಳೋದು ನಾವೀಗ ನೋಡ್ಲಿಕ್ಕೆ ಹೋಗೋಣ. ಇಲ್ಲಿಗೆ ಇದನ್ನು ಮಾಡಿ ಮುಗಿಸೋಣ. ಮುಂದಕ್ಕೆ ನಾನು ಹೊಸ ಯೆರೂಸಲೇಮ್ ಪಟ್ಟಣ ಸ್ವರ್ಗಲೋಕ ಭೂಮಿಗೆ ಇಳಿದು ಬಂದಿರೋದನ್ನು ನಾನು ತಿಳಿಸ್ತೀನಿ ಮುಂದಿನ ದಿನಗಳಲ್ಲಿ. ಇವತ್ತಾಗೋದಿಲ್ಲ, ಮುಂದಿನ ದಿನಗಳಲ್ಲಿ ತಿಳಿಸ್ತೀನಿ. ಮತ್ತು ಆ ಸಿಂಹಾಸನದಲ್ಲಿ ನಮಗೆ ಏನೇನಿದೆ, ಸ್ವರ್ಗಲೋಕದಲ್ಲಿ ನಮಗೆ ಏನೇನು ದೇವರು ತಯಾರು ಮಾಡಿಟ್ಟಿದ್ದಾರೆ, ಅದನ್ನು ಸಾಧ್ಯವಾದರೆ ದೇವರ ಕೃಪೆ ಕೊಟ್ಟರೆ ಮುಂದಿನ ಒಂದು ನೈಟ್ ಪ್ರೇಯರಲ್ಲಿ ನಾವು ಮಾಡೋಣ. Hallelujah, Praise Lord.
Hallelujah. Praise
ದೇವರು ನಿಮ್ಮನ್ನು ಆಶೀರ್ವಾದ ಮಾಡಿ. ಚಿಕ್ಕದಾದ ಒಂದು ಪ್ರಾರ್ಥನೆ ಮಾಡಿಕೊಳ್ಳುವ. ಪರಲೋಕದ ತಂದೆಯೇ, ಪ್ರಭು ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮ ಸಹಾಯದಿಂದ ಕರ್ತನೆ, ತಪ್ಪಿ ಹೋದಂಥವರಿಗೆ ಆಗತಕ್ಕಂಥ ಒಂದು ಶಿಕ್ಷೆಯ ಬಗ್ಗೆ ಸ್ವಾಮಿ ನೀ ತಿಳಿಸಿಕೊಡ್ತಿರೋದಕ್ಕಾಗಿ ಸ್ತೋತ್ರ. ಹಾಗೆ ದೇವರ ಮಕ್ಕಳಾಗಿರೋ ನಮಗೆ ಯಾವ ರೀತಿಯಾಗಿ ನ್ಯಾಯ ತೀರ್ಪು ತೀರಿಸ್ತೀಯಾ, ಲೋಕದವರಿಗೆ ಯಾವ ರೀತಿ ನ್ಯಾಯ ತೀರ್ಪು ತೀರಿಸ್ತೀಯ ಅಂತ ಹೇಳೋದ್ರ ಬಗ್ಗೆ ಈಗ ತಿಳಿಸಿಕೊಡ್ತಾ ಇದೆಯಲ್ಲಪ್ಪ, ಅದಕ್ಕಾಗಿ ಸ್ತೋತ್ರ. ಇದರ ಮೂಲಕ ನಿನ್ನ ನಾಮ ಮಹಿಮೆ ಆಗಲಿ. ಪ್ರಭು ಯೇಸುವಿನ ಅಭಿಷೇಕವುಳ್ಳ ನಾಮದಲ್ಲಿ ಪವಿತ್ರಾತ್ಮರ ಸಹಾಯದಿಂದ ಬಂದಂಥ ಜನಗಳನ್ನು ಆಶೀರ್ವದಿಸು. ಆ ಎರಡನೇ ಬರಣದ ಸಂಪೂರ್ಣ ಸಂಗತಿಗಳನ್ನು ತಿಳಿದುಕೊಂಡು ನಿನ್ನ ಒಂದು ಬರಣಕ್ಕೆ ನಾವೆಲ್ಲರೂ ಕಾಯುವಂತಾಗಲಿ ಸ್ವಾಮಿ, ಯೇಸುವಿನ ನಾಮದಲ್ಲಿ ತಂದೆ, ಆಮೆನ್. ಪ್ರೈಸ್ ಲಾರ್ಡ್ ಪ್ರಿಯರೇ, ಪ್ರೈಸ್ ಲಾರ್ಡ್ ಪ್ರಿಯರೇ. ಈಗ ನಮಗೆ ನ್ಯಾಯ ತೀರ್ಪು ಆಗ್ತದೆ, ಲೋಕದವರಿಗೆ ನ್ಯಾಯ ತೀರ್ಪು ಆಗ್ತದೆ. ಒಂದು ವಿಷಯನ ಚೆನ್ನಾಗಿ ತಿಳ್ಕೊಳ್ಳಿ ಪ್ರಿಯರೇ. ಇಬ್ರಿಯ ಒಂಬತ್ತು ಇಪ್ಪತ್ತ ಏಳನ್ನು ನಾವು ಓದದೆ ಆದರೆ ಇದರಲ್ಲಿ ಏನು ಬರ್ದಿದೆ ನೋಡಿ, ಒಂದೇ ಸಲ ಸಾಯುವುದು, ಆಮೇಲೆ ನ್ಯಾಯ ತೀರ್ಪು. ಹಾಗಾದರೆ ನಮಗೆ ನ್ಯಾಯ ತೀರ್ಪು ಯಾವಾಗ ಗೊತ್ತಾ ಪ್ರಿಯರೇ? ನಾವು ಸತ್ತ ಮೇಲೆ.
ಸತ್ತ ಮೇಲೆ.
ಸಾಯುವಲ್ಲಿವರೆಗೆ ನಮಗೆ ಶಿಕ್ಷೆ.
ಶಿಕ್ಷೆ.
ಅರ್ಥ ಮಾಡ್ಕೊಳ್ಳಿ, ಸಾಯುವಲ್ಲಿವರೆಗೆ ನಮಗೆ ಬದಲಾಗಲಿಕ್ಕೋಸ್ಕರ ದೇವರು ಶಿಕ್ಷೆ ಕೊಡ್ತಾರೆ.
ಶಿಕ್ಷೆ.
ಆದರೆ ನ್ಯಾಯ ತೀರ್ಪು ಯಾವಾಗ ಅಂದರೆ ಸತ್ತ ಮೇಲೆ. ಸಾಯುವಲ್ಲಿವರೆಗೂ ನಮಗೆ ನ್ಯಾಯ ತೀರ್ಪು ಇಲ್ಲ. ಇವತ್ತು ಸುಮಾರು ಜನ ಹೇಳ್ತಾರೆ, ಅಯ್ಯೋ ಅವನು ಬದುಕಿರೋಗ್ಲೇ ಅವನು ನ್ಯಾಯ ತೀರ್ಪು ಅನುಭವಿಸ್ಬಿಟ್ಟ,
ಇಲ್ಲ.
ಬದುಕಿರೋಗ್ಲೇ ನ್ಯಾಯ ತೀರ್ಪು ಅನುಭವಿಸ್ಬಿಟ್ಟ. ಇಲ್ಲ, ನಾವು ಯಾವಾಗ ನ್ಯಾಯ ತೀರ್ಪು ಅನುಭವಿಸ್ತಿದ್ರೆ ಕರ್ತನ ಮೇಜಿನ ಒಂದು ಭಾಗದಲ್ಲಿ ಮಾತ್ರ.
ಇಲ್ಲ.
ನೀವು ಏನಾದರೂ ತಪ್ಪಾಗಿ ಕರ್ತನ ಮೇಜನ್ನು ತೆಗೆದುಕೊಂಡ್ರೆ, ದೇವರ ವಾಕ್ಯಕ್ಕೆ ವಿರೋಧವಾಗಿ ನೋಡಿಕೊಂಡ್ರೆ ನ್ಯಾಯ ತೀರ್ಪು ನಿರ್ಧಾರ ಆಗ್ತದೆ. ಆದರೂ ನ್ಯಾಯ ತೀರ್ಪು ಬಂದಿರೋದಿಲ್ಲ ಪ್ರಿಯರೇ. ಆಗಿ ಹೋಯ್ತು ಅಂತ ಹೇಳಿದ್ದಾರೆ, ಬಟ್ ಆಗಿಲ್ಲ. ದಯವಿಟ್ಟು ನಾನು ಹೇಳ್ತಾ ಇದ್ದೀನಿ, ಒಂದೇ ಸಾರಿ ಸಾಯೋದು, ಆಮೇಲೆ ನ್ಯಾಯ ತೀರ್ಪು. ಹಾಗಾದರೆ ನೀವು ಒಂದು ವಿಷಯ ತಿಳ್ಕೊಳ್ಳಿ ಪ್ರಿಯರೇ, ಸಾಯುವಲ್ಲಿವರೆಗೂ ನನಗೆ ನಿಮಗೆ ದೇವರ ರಾಜ್ಯಕ್ಕೆ ಹೋಗ್ಲಿಕ್ಕೋಸ್ಕರ, ನಮ್ಮನ್ನು ತಿದ್ದಲಿಕ್ಕೋಸ್ಕರ ದೇವರು ಶಿಕ್ಷೆ ಕೊಡ್ತಾರೆ ಹೊರತು ನಮಗೆ ನ್ಯಾಯ ತೀರ್ಪು ಕೊಡೋದಿಲ್ಲ.
ಆಮೆನ್.
ಹಾಲೆಲೂಯಾ.
ಹಾಲೆಲೂಯಾ.
Hallelujah.
ನೀವು ತಿಳ್ಕೋಬೋದು, ಇಲ್ಲಿ ಎರಡು ರೀತಿಯಾದಂತಹ ನ್ಯಾಯ ತೀರ್ಪಿದೆ. ಒಂದನೇ ರೀತಿಯಾದಂತಹ ನ್ಯಾಯ ತೀರ್ಪು ದೇವರ ಮಕ್ಕಳಿಗಾಗುವಂಥ ನ್ಯಾಯ ತೀರ್ಪು, ಇನ್ನೊಂದು ಕಡೆ ಲೋಕದ ಮಕ್ಕಳಿಗಾಗುವಂಥ ನ್ಯಾಯ ತೀರ್ಪು. ನಿನ್ನೆ ಸ್ವಲ್ಪ ಭಾಗ ನಾನು ಲೋಕದ ಮಕ್ಕಳಿಗೆ ಆಗುವಂಥ ನ್ಯಾಯ ತೀರ್ಪಿನ ಬಗ್ಗೆ ನಾನು ಪ್ರಕಟಣೆ ಇಪ್ಪತ್ತನೇ ಅಧ್ಯಾಯದಲ್ಲಿ ತಿಳಿಸಿದೆ. ಇವತ್ತು ದೇವರ ಮಕ್ಕಳಿಗೆ ಮತ್ತು ಲೋಕದ ಮಕ್ಕಳಿಗೆ ಮಿಕ್ಸ್ ಮಾಡಿ ಸ್ವಲ್ಪ ಹೇಳ್ತಾ ಇದ್ದೀನಿ, ಸ್ವಲ್ಪ ಕನ್ಫ್ಯೂಸ್ ಮಾಡ್ಕೋಬೇಡಿ. ಸಾರಿ, ರೋಮ ಎಂಟು ಒಂದು ಎಂಟು ಒಂದು ಹಾಂ. ಆದ್ದರಿಂದ ಜೋರಾಗಿ ಆದ
ಕ್ರಿಸ್ತ ಯೇಸುವಿನಲ್ಲಿ ಇರುವವರಿಗೆ
ಹಾಂ ಅಪರಾಧ ನಿರ್ಣಯವು ಈಗ ಇಲ್ಲವೇ ಇಲ್ಲ.
ಅಪರಾಧಿ
ನಾನೇ ಓದ್ಬಿಡ್ತೀನಿ ಬಿಡಿ, ಯಾಕಂತ ಇವತ್ತು ಕೇಳಿ.
ಕೂಡಿ ಕೂಡಿಯ.
ಆದ್ದರಿಂದ ಕ್ರಿಸ್ತ ಯೇಸುವಿನಲ್ಲಿ ಇರುವವರಿಗೆ ಅಪರಾಧ ನಿರ್ಣಯವು ಈಗ ಇಲ್ಲವೇ ಇಲ್ಲ. ಹಾಗಾದ್ರೆ ಇವತ್ತು ಚರ್ಚಿಗೆ ಬಂದವರಿಗೆ ಅಪರಾಧ ನಿರ್ಣಯ ಇಲ್ಲ ಅಂತ ಬರ್ದಿಲ್ಲ, ಯೇಸು ಸ್ವಾಮಿನ ನಂಬುದವರಿಗೆ ಅಪರಾಧ ನಿರ್ಣಯ ಇಲ್ಲ ಅಂತ ಬರ್ದಿಲ್ಲ. ಅವರಿಗೆ ನಿರ್ಣಯ ಇದೆ. ಇವತ್ತು ಚರ್ಚಿಗೆ ಬಂದವರೆಲ್ಲ ಕ್ರಿಸ್ತನಲ್ಲಿ ಇಲ್ಲ, ಅವರು ಇನ್ನೂ ಲೋಕದಲ್ಲಿದ್ದಾರೆ, ಲೋಕದ ಆಟಗಳಲ್ಲಿದ್ದಾರೆ. ಇಲ್ಲಿ ಸ್ವಾಮಿ ಹೇಳ್ತಾರೆ, ಕ್ರಿಸ್ತ ಯೇಸುವಿನಲ್ಲಿ ಇರೋವನು ದೇವರ ವಾಕ್ಯ ಪ್ರಕಾರ ನಡೀತಾನೆ, ಕ್ರಿಸ್ತ ಯೇಸುವಿನಲ್ಲಿ ಇರೋವನು ಸತ್ಯ ಪ್ರಕಾರ ನಡೀತಾನೆ, ಕ್ರಿಸ್ತ ಯೇಸುವಿನಲ್ಲಿ ಇರೋವನು ಪರಿಶುದ್ಧತೆಯಿಂದ ನಡೀತಾನೆ, ಕ್ರಿಸ್ತ ಯೇಸುವಿನಲ್ಲಿ ಇರೋನು ಪಾಪದ ಕಾರ್ಯಗಳನ್ನ ಬಿಡ್ತಾನೆ. ಕ್ರಿಸ್ತ ಯೇಸುವಿನಲ್ಲಿ ಇರುವವರಿಗೆ ಯಾವತ್ತೂ ಕೂಡ ನ್ಯಾಯ ತೀರ್ಪಿಲ್ಲ. ಇವತ್ತು ನಾನು ನೀನು ಕೂಡ ಕ್ರಿಸ್ತ ಯೇಸುವಿನಲ್ಲಿ ಇರುವಂಥ ಕಾರಣಕ್ಕೋಸ್ಕರನೇ ನಮಗೆ ನ್ಯಾಯ ತೀರ್ಪು ಇಲ್ಲ. ಯಾಕೆಂದರೆ ನಾವು ತಪ್ಪುಗಳು ಆದ ತಕ್ಷಣ ನಾವು ದೇವ್ರ ಮುಂದೆ ಓಡೋಗ್ಬಿಟ್ಟು ಒಪ್ಕೊಳ್ತೀವಿ, ಸ್ವಾಮಿ ನಾವು ಮಾಡಿ ತಪ್ಪಾಗೋಯ್ತು, ಸ್ವಾಮಿ ನಾವು ಮಾಡಿ ತಪ್ಪಾಗೋಯ್ತು, ಇನ್ನು ಮುಂದಕ್ಕೆ ಮಾಡೋದಿಲ್ಲ, ಇನ್ನು ಮುಂದಕ್ಕೆ ಮಾಡೋದಿಲ್ಲ ಅಂತಿದಾಗ ನಮಗೆ ನ್ಯಾಯ ತೀರ್ಪು ಇಲ್ಲ ಪ್ರಿಯರೇ.
Amen.
ಯಾಕೆ ನ್ಯಾಯ ತೀರ್ಪು ಇಲ್ಲ ಅಂತಾರೆ? ಯೋಹಾನ ಒಂದು ಹನ್ನೆರಡು ತಗೊಳ್ಳಿ. ಹ್ಮ್ ಯೋಹಾನ ಒಂದು ಹನ್ನೆರಡು. ಹಾಂ ಹಾಂ ಯಾ ಹಾಂ
ಯಾರ್ಯಾರು ಆತನನ್ನು ಅಂಗೀಕರಿಸಿದರೋ, ಆದರೆ ಆತನ ಹೆಸರಿನಲ್ಲಿ ನಂಬಿಕೆ ಇಟ್ಟರೋ ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರ ಕೊಟ್ಟನು.
ದರೋ ಆ ಇಟ್ಟರೋ ನೋಡಿ, ಯಾರ್ಯಾರು ಆತನನ್ನು ಅಂಗೀಕರಿಸಿದರೋ, ಆತನ ಹೆಸರಿನ ಮೇಲೆ ನಂಬಿಕೆ ಇಟ್ಟರೋ ಅವರಿಗೆ ದೇವರ ಮಕ್ಕಳಾಗುವಂಥ ಅಧಿಕಾರನ ನಿಮಗೆ ಆಲ್ರೆಡಿ ಕೊಟ್ಟಿದ್ದಾರೆ. ಈಗ ನೀವು ಸಾಮಾನ್ಯದ ಮಕ್ಕಳಲ್ಲ, ನೀವು ಪಾಪಗಳನ್ನು ಒಪ್ಪಿಕೊಂಡ ಮೇಲೆ ನೀವು ಯಾರಾಗಿದ್ದೀರಾ?
ದೇವರ
ದೇವರ ಮಕ್ಕಳಾಗಿದ್ದೀರಾ. ಯಾರ್ಯಾರು ಯೇಸು ಕ್ರಿಸ್ತನಲ್ಲಿ ಇರುತ್ತಾರೋ ಅವರಿಗೆ ಅಪರಾಧ ನಿರ್ಣಯ ಇಲ್ಲ ಅಂತ ಹೇಳಿದಿರಲ್ಲ, ಹಾಗಾದ್ರೆ ಯೇಸು ಸ್ವಾಮಿನ ನಂಬದೆ ಹೋದವರಿಗೆ ಗ್ಯಾರಂಟಿ ನ್ಯಾಯ ತೀರ್ಪು, ನಂಬುದವರಿಗೆ ನ್ಯಾಯ ತೀರ್ಪು ಇಲ್ಲ. ದೇವರ ಮಕ್ಕಳಾಗಿದ್ದೀರಾ. ಹಾಗೇನೆ ಬೇಗ ಬೇಗ ತಗೊಳ್ಳಿ. ಮತ್ತು ಯೋಹಾನ ಐದು ಇಪ್ಪತ್ತ ನಾಲ್ಕು, ಮೂರು ಹದಿನೆಂಟು ತಗೊಳ್ಳಿ. ಯೋಹಾನ ಮೂರು ಹದಿನೆಂಟು, ಮೂರು ಹದಿನೆಂಟು ಬೇಗ. ಹಾಂ, ಮೂರು ಹದಿನೆಂಟು.
ಸ್ತೋತ್ರ, ಹಾಲೆಲೂಯಾ, ಸ್ತೋತ್ರ, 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 ಸ್ತೋತ್ರ. ಇಲ್ಲಿ ಬರೆದಿದೆ ಏನಂತಂದ್ರೆ ಪ್ರಿಯರೇ, ಆತನನ್ನು ನಂಬುವನಿಗೆ ತೀರ್ಪು ಆಗುವುದಿಲ್ಲ, ಆತನನ್ನು ನಂಬದ ಇರುವವನಿಗೆ ದೇವರ ಒಬ್ಬನೇ ಮಗನ ಹೆಸರನ್ನು ನಂಬದೇ ಹೋದರಿಂದ ನ್ಯಾಯ ತೀರ್ಪಾಯಿತು. ಹಾಗಾದ್ರೆ ನ್ಯಾಯ ತೀರ್ಪು ಯಾರಿಗಾಗ್ತದೆ? ಯೇಸುವನ್ನ ಸ್ವೀಕರಿಸದೆ ಇರತಕ್ಕಂಥ ಜನಗಳಿಗೆ ಗ್ಯಾರಂಟಿ ನ್ಯಾಯ ತೀರ್ಪು ಆಗ್ತದ ನಮ್ಮ ಬೈಬಲ್ ಘೋಷಣೆ ಮಾಡ್ತಾರೆ ಪ್ರಿಯರೇ. ಯಾಕಂದ್ರೆ ಯೇಸು ಹತ್ರ ಇದ್ದೀನಿ ಅಂತ ಹೇಳಿದವನು ಪಾಪ ಬಿಟ್ಟೇ ಬಿಡ್ತಾನೆ, ಪರಿಶುದ್ಧ ಜೀವನ ನಡೆಸ್ತಾನೆ, ಸತ್ಯದಲ್ಲೇ ಇರ್ತಾನೆ, ನ್ಯಾಯದಲ್ಲೇ ಇರ್ತಾನೆ, ಇನ್ನೊಬ್ಬರನ್ನ ಪ್ರೀತಿಸ್ತಾನೆ, ಇನ್ನೊಬ್ಬರನ್ನ ಕ್ಷಮಿಸ್ತಾನೆ. ಈ ಗುಣಗಳೆಲ್ಲ ಕ್ರಿಸ್ತನಲ್ಲಿರೋರಿಗಿರೋದು.
Amen.
Hallelujah.
Hallelujah.
ಅವರಿಗೆ ಅಪರಾಧ ನಿರ್ಣಯ ಇಲ್ಲ ಮತ್ತು ನ್ಯಾಯ ತೀರ್ಪು ಇಲ್ಲ ಪ್ರಿಯರೇ. ಹಾಗಾದರೆ ನ್ಯಾಯ ತೀರ್ಪು ಯಾರಿಗೆ ಆಗ್ತದೆ ಅಂತ ನಾವು ನೋಡೋದೇ ಆದರೆ, ನಿನ್ನೆ ನಾನು ನಿಮಗೆ ತಿಳಿಸಿದಾಗೆ, ನಿನ್ನೆ ನಾನು ತಿಳಿಸಿದ್ರೆ ಪುನಃ ರಿಪೀಟ್ ಮಾಡೋದಿಲ್ಲ. ಅದು ನಿನ್ನೆ ಸಂಚಿಕೆ ತಪ್ಪಿದ್ರೆ ಮೊನ್ನೆ ಸಂಚಿಕೆ ನೀವು ನೋಡಿದ್ರೆ ನಿಮಗೆ ಕ್ಲಿಯರ್ ಆಗಿ ಗೊತ್ತಾಗ್ತದೆ. ಪ್ರಕಟಣೆ ಗ್ರಂಥ ಇಪ್ಪತ್ತನೇ ಅಧ್ಯಾಯ ಹನ್ನೊಂದನೇ ವಾಕ್ಯದಿಂದ ಹಿಡಿದು ನಾವು ಹದಿನಾಲ್ಕು ಹದಿನೈದರವರೆಗೆ ನಾವು ನೋಡಿದ್ರೆ ಅಲ್ಲಿ ಏನು ಬರೆದಿದೆ? ಜೀವಬಾಧ್ಯ ಪುಸ್ತಕಗಳು ತೆರೆಯಲ್ಪಡುವು ಮತ್ತು ಪುಸ್ತಕಗಳು ತೆರೆಯಲ್ಪಡುವು, ಸಮುದ್ರವು ತನ್ನ ಜನಗಳ ಒಪ್ಪಿಸ್ತಾನೆ ಅಂತೆಲ್ಲ ನಾನು ನಿನ್ನೆ ನಿಮಗೆ ಹೇಳಿದ್ದೀನಿ ಅಲ್ವಾ? ಅದು ಕೂಡ ಒಂದು ಲೋಕದ ಶಿಕ್ಷೆ. ಹಾಗೆಯೇ ಇನ್ನೊಂದು ರೀತಿಯಾದ ಶಿಕ್ಷೆಯನ್ನು ನಾವು ನೋಡೋದಾದ್ರೆ ಮತ್ತಾಯ ಇಪ್ಪತ್ತೈದಕ್ಕೆ ಬರೋಣ. ಇದನ್ನು ಬೇಗ ಮುಗಿಸ್ತೀನಿ ಪ್ರಿಯರೇ. ಮತ್ತಾಯ ಇಪ್ಪತ್ತೈದನೇ ಅಧ್ಯಾಯ ಮೂವತ್ತ ಒಂದರಿಂದ ಇಲ್ಲಿ ಬರ್ತದೆ ನೋಡಿ. ಬಹಳ ಚೆನ್ನಾಗಿದೆ, ನಾನೇ ಓದ್ತೀನಿ, ಪೂರ್ತಿ ಅರ್ಥ ಮಾಡ್ಕೊಂಡು ಒಂದೇ ಸಲ ವಿವರಿಸ್ತೀನಿ. ವಿವರಿಸ್ಬಿಟ್ಟು ಬೇಗ ಮುಗಿಸಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಇದಲ್ಲದೆ ಮನುಷ್ಯಕುಮಾರನು ತನ್ನ ಮಹಿಮೆಯಿಂದ ಎಲ್ಲ ದೇವದೂತರನ್ನು ಕೂಡಿಕೊಳ್ಳುವಾಗ ಆತನ ಮಹಿಮೆ ಸಿಂಹಾಸನದಲ್ಲಿ ಕೂತುಕೊಳ್ಳುವನು ಮತ್ತು ಎಲ್ಲ ದೇಶ ಜನರು ಆತನ ಮುಂದೆ ಕೂಡಿಸಲ್ಪಡುವರು. ಯೇಸು ಸ್ವಾಮಿ ನ್ಯಾಯ ತೀರ್ಪು ಮಾಡಲಿಕ್ಕೆ ಅಂತೇಳಿ ಮಹಿಮೆಯ ಸಿಂಹಾಸನದಲ್ಲಿ ಕೂತುಕೊಳ್ಳುವಾಗ ಪ್ರಿಯರೇ, ಎಲ್ಲ ದೇಶದ ಜನಗಳು, ಎಲ್ಲ ಜಾತಿ ಕುಲಗಳ ಜನಗಳು, ಅವತ್ತು ಜಾತಿ ಭೇದ ಇಲ್ಲ, ಎಲ್ಲರೂ ಕೂಡ ಯೇಸು ಸ್ವಾಮಿಯ ಸಿಂಹಾಸನದ ಮುಂದೆ ಕೂರಿಸಲ್ಪಡ್ತಾರಂತೆ. ಬಹಳ ಕೇರ್ಫುಲ್ ಆಗಿರಿ. ಈ ವಾಕ್ಯವನ್ನು ನಾನು ರೆಡಿ ಮಾಡಬೇಕಿದ್ರೆ ನನಗೆ ಎಷ್ಟೊಂದು ಶೋಧನೆಗಳಾಯಿತು ನನಗೆ ಗೊತ್ತು, ಎಷ್ಟೊಂದು ಹಿಂಸೆಗಳಾಯಿತು ನನಗೆ ಗೊತ್ತು, ಎಷ್ಟೊಂದು ಇಕ್ಕಟ್ಟುಗಳಾಯಿತು ನನಗೆ ಗೊತ್ತು. ಹಲ್ಲೆಲೂಯಾ.
Hallelujah.
ನ್ಯಾಯ ತೀರ್ಪಿನ ಬಗ್ಗೆ ವಾಕ್ಯ ಕೊಟ್ಟಾಗ ಸೈತಾನ ಸಖತ್ತಾಗಿ ಆಟಾಡ್ತಾನೆ, ಯಾಕಂದ್ರೆ ಅವನ ರಾಜ್ಯಕ್ಕೆ ಜನ ಇಲ್ಲ ಅಲ್ಲ ಅಂತೇಳಿ. ಹಲ್ಲೆಲೂಯಾ.
Hallelujah.
ಆಗ ಎಲ್ಲ ಜನರು ಆತನ ಮುಂದೆ ಕೂರಿಸ, ಆಗ ಕುರುಬನು ಆಡುಗಳನ್ನು ಕುರಿಗಳನ್ನು ಬೇರೆ ಮಾಡೋ ಪ್ರಕಾರ ಅವರನ್ನು ಬೇರೆ ಬೇರೆ ಮಾಡಿ. ಕುರುಬ ಏನು ಮಾಡ್ತಾನೆ? ಕೊಟ್ಟಿಗೆ ಹತ್ರ ಬಂದ ಮೇಲೆ ಆಡನ್ನೇ ಬೇರೆ ಮಲಗಿಸ್ತಾನೆ, ಕುರಿಗಳನ್ನೇ ಬೇರೆ ಮಲಗಿಸ್ತಾನೆ. ಹಾಗೇನೆ ಸ್ವಾಮಿ ಏನು ಮಾಡ್ತಾರೆ? ಲೋಕದವ್ರನ್ನೇ ಬೇರೆ ಮಾಡ್ತಾನೆ, ದೇವರ ಮಕ್ಕಳನ್ನೇ ಬೇರೆ ಇರಿಸ್ತಾನೆ. ಆ ಸಿಂಹಾಸನದಲ್ಲಿ ತೇಜ ನೀನು ಈ ಕಡೆಗೆ ಬಾ, ಅನಿತ ನೀ ಎಡಗಡೆಗೆ ಹೋಗುದಾದ್ರೆ ಅನಿತನ ಕಣ್ಣಲ್ಲಿ ಹೆಂಗೆ ನೀರು ಬರ್ಬೋದು ಲೆಕ್ಕಾಕಿ. ನಾವು ಇದೇ ಸಭೆಯವರಪ್ಪ. ತೇಜ ನೀನು ಈ ಕಡೆಗೆ ಬಾ, ಅನಿತಾ ನೀನು ಆ ಕಡೆಗೆ ಹೋದ್ರೆ ಹೆಂಗ ಆಗ್ಬೋದು ಲೆಕ್ಕ ಹಾಕ ಪ್ರಿಯರೇ. ಎಲ್ಲ ಒಟ್ಟಾಗಿ ಸೇರಿದ್ರೆ ಏನ್ ಮಾಡ್ತಾರಂತೆ? ಬೇರೆ ಬೇರೆ ಮಾಡ್ತಾರಂತೆ. ಹಾಲೆಲೂಯಾ. ನೋಡಿ ನೋಡಿ, ಬೇರೆ ಬೇರೆ ಮಾಡೋ ಪ್ರಕಾರ ಆತನು ಅವರನ್ನು ಬೇರೆ ಬೇರೆ ಮಾಡಿ. ನೋಡಿ ಪ್ರಿಯರೇ, ನಾವೆಲ್ಲರೂ ಒಟ್ಟಾಗಿ ಹೋಗ್ತೀವಿ. ಲೋಕದವರು, ದೇವರ ಮಕ್ಕಳು ಎಲ್ಲರೂ ಕೂಡ ಕ್ರಿಸ್ತನ ಸಿಂಹಾಸನದ ಮುಂದೆ ನಾವು ಹೋಗೇ ಹೋಗ್ತೀವಿ ಪ್ರಿಯರೇ.
ಆಮೆನ್.
ಹೋಗುವಾಗ ಯೇಸು ಸ್ವಾಮಿಗೆ ಗೊತ್ತಿದೆ, ನೀವು ಎಷ್ಟೇ ಜನಗಳ ಗುಂಪಿನ ಮಧ್ಯದಲ್ಲಿ ಇದ್ಬಿಟ್ಟು ದೇವರ ಮಕ್ಕಳು ಇರ್ತಾರೆ ನೋಡಿ, ಅವ್ರ ಮಧ್ಯದಲ್ಲಿ ಹೋಗಿ ನಿಂತ್ಕೊಬಿಡಿ. ಈಗ ಓಟ್ ಬಂದಾಗ ಏನ್ ಮಾಡ್ತಾರೆ ಗೊತ್ತಾ? ನಾನು ಕಾಂಗ್ರೆಸ್ ಅಂತ ಕಾಂಗ್ರೆಸ್ ಅಲ್ಲಿ ನಿಂತ್ಕೊಬಿಡ್ತಾರೆ, ಅವನು ಹೋದ್ಮೇಲೆ ನಾನು ಬಿಜೆಪಿ ಬಿಜೆಪಿ ನಿಂತ್ಕೊಬಿಡ್ತಾರೆ ದುಡ್ಡು ಮಾಡೋಕ್ಕೋಸ್ಕರ. ನಿಜವಾಗ್ಲೂ ಹಳ್ಳಿ ಜನಗಳು ದುಡ್ಡು ಮಾಡೋಕ್ಕೋಸ್ಕರ ಈ ಕಡೆ ನಾನು ನಿಮ್ಮ ಪಕ್ಷದವನಪ್ಪ ಅಂತ ಕೊಂಡಿರ್ತಾರೆ, ಅವ್ನು ಹೋದ್ಮೇಲೆ ನಾನು ಬಿಜೆಪಿನಪ್ಪ ನಿಂತ್ಕೊಬಿಡ್ತಾರಲ್ಲ, ಅದೇ ಥರದಲ್ಲಿ ನೀವು ಪಾ ಪರಿಶುದ್ಧ ಮಧ್ಯದಲ್ಲಿ ನಿಂತ್ಕೊಂಡ್ರೆ ಯೇಸು ಯಾರೊಬ್ರು ಕಳ್ಳ ನುಗ್ಗಿದ ಅವ್ನು ತೆಗೆದು ಹಾಕೋರು ಆ ಕಡೆಗೆ ಅಂತ. ಒಟ್ಟಾರೆ ಬೇರೆ ಬೇರೆ ಮಾಡೇ ಮಾಡ್ತಾರೆ. Hallelujah, Praise the Lord. ಅಲ್ಲಿ ದೇವರ ವಾಕ್ಯದಲ್ಲಿ ಬರ್ತದೆ, ಕುರಿಗಳನ್ನು ತನ್ನ ಬಲಗಡೆಯಲ್ಲಿ ಎಡ ಮತ್ತು ಸಾರಿ ಕುರಿಗಳನ್ನು ಬಲಗಡೆಯಲ್ಲಿ ಆಡುಗಳನ್ನು ಎಲಗಡೆ ಎಡಗಡೆಯಲ್ಲಿ ನಿಲ್ಲಿಸುವರು. ಆಗ ಅರಸನು ಬಲಗಡೆಯಲ್ಲಿ ಇರುವವರಿಗೆ, ತಂದೆಯ ಆಶೀರ್ವಾದ ಹೊಂದಿದವರೇ ಬನ್ನಿರಿ, ಲೋಕಾದಿಯಿಂದ ನಿಮಗೆ ಸಿದ್ಧ ಮಾಡಿದ ರಾಜ್ಯವನ್ನು ಸ್ವಾಸ್ಥ್ಯವಾಗಿ ತೆಗೆದುಕೊಳ್ಳಿರಿ. ಸ್ವಾಮಿ ಹೇಳ್ತಾರಂತೆ, ಬಲಗಡೆಯಲ್ಲಿ ನಿಂತಿರ್ತಕ್ಕಂಥ ಜನಗಳಿಗೆ ಹೇಳ್ತಾರಂತೆ, ನೀವು ದೇವರ ಆಶೀರ್ವಾದ ಹೊಂದವರು, ನೀವು ಈ ಲೋಕದಲ್ಲಿ ನನಗೋಸ್ಕರ ಕಷ್ಟಪಟ್ಟವರು, ನನಗೋಸ್ಕರ ಹಿಂಸೆ ಪಟ್ಟವರು, ನೀನು ನನ್ನ ವಾಕ್ಯ ಪ್ರಕಾರ ನಡೆದವನು, ನೀನು ಪ್ರೀತಿ ಮಾಡಿದವನು, ನೀನು ವಾಕ್ಯದ ಪ್ರಕಾರ ಸತ್ಯವಾಗಿ ನಡೆದವನು, ನೀನು ನನ್ನ ಹತ್ರ ಬಾಪ ಅಂತ ಹೇಳಿ ಏನು ಮಾಡ್ತಾರಂತೆ, ಬಲಗಡೆಯಲ್ಲಿ ದೇವರ ಮಕ್ಕಳಾದ ನನ್ನನ್ನ ನಿನ್ನನ್ನ ನಿಲ್ಲಿಸ್ತಾರಂತೆ. ಹಾಲೆಲೂಯಾ.
Hallelujah. Amen.
ಆಯ್ತಾ? ಅಲ್ಲಿ ಸ್ವಾಮಿ ಹೇಳ್ತಾರೆ, ನಾನು ಹಸಿದಿದ್ದೆನು ನನಗೆ ಊಟಕ್ಕೆ ಕೊಟ್ಟಿರಿ, ನಾನು ಬಾಯಾರಿದ ನಾನು ಹಸಿದಿದ್ದೆನು ನನಗೆ ಊಟ ಕೊಟ್ಟಿರಿ, ನಾನು ಬಾಯಾರಿದೆನು ಕುಡಿಯೋಕೆ ಕೊಟ್ಟಿರಿ, ನಾನು ಪರದೇಶಿಯಾಗಿದ್ದೆನು ನನ್ನನ್ನು ಸೇರಿಸಿಕೊಂಡಿರಿ, ಬಟ್ಟೆ ಇಲ್ಲದವನಾಗಿದ್ದೆನು ನನಗೆ ಉಡುವುದಕ್ಕೆ ಕೊಟ್ಟಿರಿ, ರೋಗದಲ್ಲಿ ಬಿದ್ದಿದ್ದೆನು ನನ್ನನ್ನು ಆರೈಕೆ ಮಾಡೋದಕ್ಕೆ ಬಂದಿರಿ, ಸೆರೆಮನೆಯಲ್ಲಿದ್ದೆನು ನನ್ನ ನೋಡೋದಕ್ಕೆ ಬಂದಿರಿ ಎಂದು ಅನ್ನುವನು. ಹಾಗಾದ್ರೆ ಸ್ವಾಮಿ ಹೇಳ್ತಾರಂತೆ, ನಾನು ಹಸ್ದಾಗ ನೀನು ನನಗೆ ಊಟ ಹಾಕಿದ್ಯಪ್ಪ, ನಾ ಬಾಯಾರಿದಾಗ ಕುಡಿಯೋಕೆ ಕೊಟ್ಟಿದ್ಯಪ್ಪ, ನಾನು ಏನೇನು ಕಷ್ಟದಲ್ಲಿದ್ದೆ ಆ ಸಮಯದಲ್ಲೆಲ್ಲ ನೀನು ಸಹಾಯ ಮಾಡಿದ್ಯಪ್ಪ ಅಂತ ಕೇಳಿದಾಗ ದೇವ್ರ ಮಕ್ಕಳಿಗೆ ಆಶ್ಚರ್ಯ ಅಂತೆ. ದೇವ್ರ ಮಕ್ಕಳಿಗೆ ಆಶ್ಚರ್ಯ ಅಂತೆ. ಅವ್ರು ಹೇಳ್ತಾರಂತಾಗ ಅದಕ್ಕೆ ನೀತಿ ಸ್ವಾಮಿ, ನೀನು ಯಾವಾಗ ಹಸ್ತಿದ್ದನ್ನ ನಾವು ಕಂಡೆ, ನೀ ಯಾವಾಗ ಹಸ್ತಿದ್ದನ್ನ ಕಂಡೆವು, ಇಲ್ಲವೇ ಬಾಯಾರಿದನ್ನು ಕಂಡು ಯಾವಾಗ ಕುಡಿಲಿಕ್ಕೆ ಕೊಟ್ಟೆವು, ಯಾವಾಗ ನೀನು ಪರದೇಶಿಯಾಗಿದ್ದಾಗ ಸೇರಿಕೊಂಡೆವು, ನೀವು ಬಟ್ಟೆ ಇಲ್ಲದನ್ನು ಕಂಡು ಉಡುವುದಕ್ಕೆ ಯಾವಾಗ ಕೊಟ್ಟೆವು, ಯಾವಾಗ ನೀನು ರೋಗದಲ್ಲಿ ಬಿದ್ದಿದ್ದನ್ನು ಕಂಡು ಸೆರೆಮನೆಯಲ್ಲಿ ಇದ್ದುದನ್ನು ಕಂಡು ನಿನ್ನ ನೋಡೋದಕ್ಕೆ ಬಂದೆವು ಎಂದು ಉತ್ತರವಾಗಿ ಹೇಳೋರು. ಅದಕ್ಕೆ ಅರಸನು, ಸಹೋದರರಲ್ಲಿ ಅಲ್ಪನಾದವನಿಗೊಬ್ಬನಿಗೆ ನೀವು ಏನೇನು ಮಾಡಿದ್ರೆ ಅದು ನನಗೆ ಮಾಡಿದಾಗ ಆಯಿತು ಎಂದು ಸತ್ಯವಾಗಿ ಹೇಳುತ್ತೇನೆ. ಇದರ ಅರ್ಥ ಏನು ಗೊತ್ತಾ ಪ್ರಿಯರೇ? ನಾನು ಹಸ್ತಿದ್ದೆ ಅಂತ ಹೇಳ್ತಾರಲ್ಲ, ಇದರ ಅರ್ಥ ದೇವರ ಮಕ್ಕಳು ಬರೀ ಕೇವಲ ತನ್ನ ಹೊಟ್ಟೆನ ಮಾತ್ರ ನೋಡ್ಕೊಳ್ಳೋದಲ್ಲ. ರೋಡಲ್ಲಿ ಒಬ್ಬರು ಕಷ್ಟದಲ್ಲಿದ್ದಾಗ ನೀನು ಅವನಿಗೆ ಊಟ ಹಾಕಿದ್ರೆ ಅದು ಯೇಸು ಸ್ವಾಮಿಗೆ ಹಾಕದಂಗೆ. ನಾನು ನಿಮಗೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ಪ್ರತಿ ಸಂಚಿಕೆಯಲ್ಲೂ ಕೂಡ ಹೇಳ್ತೀನಿ, ನೀವು ಚರ್ಚಿಗೆ ಕಾಣಿಕೆ ಹಾಕದಿದ್ರು ಪರವಾಗಿಲ್ಲ, ಒಬ್ಬ ಹೊಟ್ಟೆ ಹಸ್ತಿದ್ರೆ ಅವನು ಹೊಟ್ಟೆಗೆ ಊಟವನ್ನು ಕೊಟ್ಟು ಯೇಸು ಸ್ವಾಮಿ ಸುವಾರ್ತೆ ಹೇಳ್ರಿ. ಹಲ್ಲೆಲೂಯಾ.
ಹೊಟ್ಟೆ ಹಸಿದಿದ್ದಾಗ ಊಟಕ್ಕೆ ಹಾಕಿದ್ರೆ ಅದು ಪರಲೋಕ ತಂದೆಗೆ ಕಾಣಿಕೆ ಕೊಟ್ಟ ಹಾಗೆ ಪ್ರಿಯರೇ.
ಆಮೇನ್.
ಅರ್ಥ ಆಗ್ತಿದ್ಯಾ?
ಹ್ಮ್, ಅರ್ಥ ಅರ್ಥ ಅರ್ಥ.
ಒಬ್ಬ ಹಾಸ್ಪಿಟಲ್ ಅಲ್ಲಿ ಇದ್ದಾಗ ನೀವು ಅವನಿಗೆ ಸಹಾಯ ಮಾಡಿದಾಗ, ನಾನು ರೋಗದಲ್ಲಿ ಬಿದ್ದಿದ್ದೇನೆ ಸಹಾಯ ಮಾಡಿದ್ರೆ ಅದು ಯಾವಾಗ ಮಾಡುದು ಸ್ವಾಮಿ ಅಂತ ಕೇಳ್ತಾರೆ ದೇವ್ರ ಮಕ್ಕಳು. ನೋಡಿ, ಪಾಪ ಅವ್ರಿಗೆ ಗೊತ್ತಿಲ್ಲ. ನೋಡಿ ಅಲ್ಲಿ ಸ್ವಾ ಯಾವ ನೋಡಿ, ನಾನು ಯಾವ ನೀವು ರೋಗದಲ್ಲಿ ಬಿದ್ದಿದ್ದನು ಕಂಡು ನಾವು ಯಾವಾಗ ಸ್ವಾಮಿ ನೋಡ್ಲಿಕ್ಕೆ ಬಂದು ಅಂತ ಕೇಳ್ತಾರೆ. ಆವಾಗ ನೀವು ಅರ್ಥ ಮಾಡ್ಕೊಳ್ಳಿ, ಬರೀ ಕೇವಲ ಚರ್ಚಿಗೆ ಬಂದರೆ ಸಾಲೋದಿಲ್ಲ. ಕ್ರಿಸ್ತನು ಹೇಗೆ ಹತ್ತು ಹಲವಾರು ಜನಗಳಿಗೆ ಉಪಕಾರ ಮಾಡಿದ್ನೋ, ಕ್ರಿಸ್ತನ ಮಕ್ಕಳಾದಂಥ ನಾವು ಕಷ್ಟದಲ್ಲಿ ಇರುವವರಿಗೆ, ದುಃಖದಲ್ಲಿ ಇರುವವರಿಗೆ, ಕಣ್ಣೀರಿನಲ್ಲಿ ಇರುವವರಿಗೆ, ಒಂದು ಸಾವು ಮನೆಗೆ ಹೋಗ್ಬಿಟ್ಟು ಅಳೋದಲ್ಲ, ನಗಡೋದಲ್ಲ, ಅವನು ಆಡಬಾರ್ದು ಆಟ ಆಡ್ಬಿಟ್ಟು ಸತ್ತ ಅಂತ ಹೇಳ್ಬಾರ್ದು. ನಾವು ಅವ್ರ ಮನೇಲಿ ಹೋಗ್ಬಿಟ್ಟು ಅವ್ರನ್ನ ಸಂತೈಸ್ಬೇಕು, ಪ್ರೀತಿಸ್ಬೇಕು, ಕರುಣಿಸ್ಬೇಕು, ಸಮಾಧಾನ ಪಡಿಸ್ಬೇಕು. ಇವತ್ತು ಏನಾಗ್ತದೆ ಗೊತ್ತಾ? ಬಿದ್ದವನಿಗೆ ತುಳಿತಾರೆ ಹೊರತು ಅವನು ಎಬ್ಬಿಸಕ್ಕೆ ನೋಡೋದಿಲ್ಲ.
ಹ್ಮ್, ಹಂಗೆ ಹಂಗೆ.
ಬಿದ್ದವ್ರನ್ನ ತುಳಿತಾರೆ ಹೊರತು ಎಬ್ಬಿಸಕ್ಕೆ ನೋಡೋದಿಲ್ಲ ಪ್ರಿಯರೇ. ಎಷ್ಟೊಂದು ಬೇಜಾರಾಗ್ತದೆ ಗೊತ್ತಾ ಪ್ರಿಯರೇ? ನಾನು ಹೇಳ್ತಾ ಇದ್ದೀನಿ ಪ್ರಿಯರೇ, ಸಾಧ್ಯವಾದಷ್ಟು ಯೇಸು ಸ್ವಾಮಿಯ ವಾಕ್ಯ ಇದೆ. ಯಾರಿಗೆ ನ್ಯಾಯ ತೀರ್ಪು ಆಗ್ತದೆ ಗೊತ್ತಾ? ಯೇಸು ಸ್ವಾಮಿ ವಾಕ್ಯ ಪ್ರಕಾರ ನಡೀದೇನೆ ಇರೋರಿಗೆ ಓಕೆ. ಜೊತೆಯಲ್ಲಿ ಯೇಸು ಸ್ವಾಮಿಯ ಸಂದೇಶನ ಇತರ ಜನರಿಗೆ ಸಾರದೇ ಇರೋರು, ನಿನ್ನ ಕಣ್ಣಾರೆ ಕಷ್ಟದಲ್ಲಿರೋ ದುಃಖದಲ್ಲಿರೋ ಸಹಾಯ ಮಾಡ್ಲಿಕ್ಕೆ ನೀನು ದುಡ್ಡು ಇದ್ರೂ ಕೂಡ ಸಹಾಯ ಮಾಡಲಿಲ್ಲ ಅಂದ್ರೆ ಸ್ವಾಮಿ ಹೇಳ್ತಾರಂತೆ, ನೀನು ನನ್ನ ಹತ್ರ ಬರಬೇಡ, ಹೋಯ್ತಾ ಇರು ಅಂತೇಳಿ. ಯಾಕೆಂದ್ರೆ ಪ್ರತಿಯೊಂದು ಸೃಷ್ಟಿನೂ ಕೂಡ ದೇವರದು ಪ್ರಿಯರೇ.
ಆಮೇನ್.
ಅದಕ್ಕೋಸ್ಕರ ಸ್ವಾಮಿ ಹೇಳ್ತಾರೆ, ನೀನು ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬರ್ದಿದ್ದಾಳೆ. ಅದಕ್ಕೆ ಅರಸನು ನಲವತ್ತನೇ ವಾಕ್ಯ, ನನ್ನ ಸಹೋದರರಲ್ಲಿ ಕೇವಲ ಅಲ್ಪನಾದವನಿಗೆ ಏನೇನು ಮಾಡಿದ್ರೆ ಅದು ನನಗೆ ಮಾಡಿದಾಗಾಯ್ತು. ಹಾಗಾದ್ರೆ ನೀವು ಬೇರೆಯವರಿಗೆ ಮಾಡಿದ್ರೆ ಅದು ಯೇಸು ಸ್ವಾಮಿಗೆ ಮಾಡಿದಾಗಾಯ್ತು ಪ್ರಿಯರೇ.
ಆಮೇನ್.
ಇದು ಎರಡನೇ ಭಾಗದ ಶಿಕ್ಷೆ. ನಿನ್ನೆ ನಾನು ಪ್ರಕಟಣೆ ಇಪ್ಪತ್ತನೇ ಅಧ್ಯಾಯದಲ್ಲಿ ಹೇಳಿದ್ದೀನಲ್ಲ, ಅದು ಬೇರೆ, ಇದೇ ಬೇರೆ. ಅಲ್ಲಲ್ಲಿಯ Next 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 ಅಲ್ಲಿ ಆಮೇಲೆ ನಲವತ್ತೊಂದನೇ ವಾಕ್ಯದಲ್ಲಿ ಈಗ ಎಡಗಡೆ ಇರೋ ಲೋಕದವ್ರಿಗೆ ಹೇಳ್ತಾರೆ, ಶಾಪಗ್ರಸ್ತರೇ ನನ್ನನ್ನು ಬಿಟ್ಟು ಪಿಶಾಚನಿಗೆ ಅವನ ದೂತನಿಗೆ ಸಿದ್ಧ ಮಾಡಿದ ನಿತ್ಯ ಬೆಂಕಿಯೊಳಗೆ ಹೋಗಿರಿ.
Hallelujah.
ಹಾಗಾದ್ರೆ ನಿತ್ಯ ಬೆಂಕಿ ಅಂದ್ರೆ ನರಕ. ಇದು ನಮಗೆ ಮಾಡಿದ್ದಲ್ಲ ಪ್ರಿಯರೇ, ಪಿಶಾಚನಿಗೂ ಮತ್ತು ಸೈತಾನಿಗೆ ಮಾಡತಕ್ಕಂಥ ಜಾಗ ಪ್ರಿಯರೇ. ಇವತ್ತು ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ ನೋಡಿ.
ಆಮೇನ್.
ಅಲ್ಲಿ ಬರ್ತದೆ, ಪಿಶಾಚನಿಗೂ ಆತನ ದೂತನಿಗೆ ಸಿದ್ಧ ಮಾಡತಕ್ಕಂಥ ಬೆಂಕಿ ಒಳಗಡೆ ಹೋಗಿರಿ.
ಆಮೇನ್.
ಆಗ ನಮಗೆ ಅಲ್ಲ ಬೆಂಕಿ ರೆಡಿ ಮಾಡಿದ್ದು. ಬೆಂಕಿ ರೆಡಿ ಮಾಡಿದ್ದು ಯಾರಿಗೆ? ಹಾಲೆಲೂಯಾ. ಬೆಂಕಿ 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 ಯಾರಿಗೆ ಬೆಂಕಿ ಕೊಡ್ತಾ ಇದ್ದಾರೆ? ಹಾಲೆಲೂಯಾ. ನರಕ ಲೋಕದವರಿಗೂ ಜನಗಳಿಗೆ ಮಾತ್ರ ಅಲ್ಲ ಪ್ರಿಯರೇ. ಬೆಂಕಿ ಯಾರಿಗೆ ಸಿದ್ಧ ಮಾಡೋದು ಗೊತ್ತಾ ಪ್ರಿಯರೇ? ಪಿಶಾಚಿಗೆ ಆತನ ದೂತರಿಗೆ. ಆದ್ರೆ ಇವತ್ತು ನಾವೇನ್ ಮಾಡ್ತೀವಿ ಗೊತ್ತಾ? ನಾವು ಹೋಗ್ತಾ ಇದೀವಿ, ಅದೇ ಬೇಜಾರ. ಪಾಪ ಮಾಡಿ ಪಾಪ ಮಾಡಿ ಪಾಪ ಮಾಡಿ ಹೋಗ್ತಾ ಇದೀವಿ. ಅಲ್ಲೆಲೂಯಾ.
Hallelujah.
ಬೆಂಕಿ ಒಳಗೆ ಹೋಗಿರಿ. ನಾನು ಹಸಿದಿದ್ದೇನು ಊಟಕ್ಕೆ ಕೊಡಲಿಲ್ಲ, ನಾನು ಬಾಯಾರಿದ್ರೆ ನನಗೆ ಕುಡಿಯದೆ ಕೊಡಲಿಲ್ಲ, ನಾನು ಪರದೇಶಿಯಾಗಿದ್ದೆ ನಾನು ಸೇರಿಸಿಕೊಳ್ಳಲಿಲ್ಲ, ಬಟ್ಟೆ ಇಲ್ಲದವನಾಗಿದ್ದೆ ನನಗೆ ಉಡುದ ಕೊಡಲಿಲ್ಲ, ರೋಗದಲ್ಲಿ ಬಿದ್ದಿದ್ದೇನೋ, ಸೆರೆಮನೆಯಲ್ಲಿದ್ದೇನೋ.
ನೀವು ನನ್ನನ್ನು ಆರೈಕೆ ಮಾಡೋದಕ್ಕೆ ಬರಲಿಲ್ಲವೆಂದು ಹೇಳಿದಾಗ ಸ್ವಾಮಿ, ಆಗ ಈ ಎಡಗಡೆಯಲ್ಲಿ ನಿಲ್ಲಿಸಿರ್ತಕ್ಕಂಥ ಜನಗಳು ಅಂದರೆ ಪಾಪಿಗಳು ಹೇಳ್ತಾರಂತೆ, ಅದಕ್ಕೆ ಅವರು, ಸ್ವಾಮಿ ನೀನು ಯಾವಾಗ ಹಸಿದಿದ್ದೆನು, ನೀನು ಯಾವಾಗ ಬಾಯಾರಿದನು, ಪರದೇಶಿಯಾಗಿದ್ದನು, ಬಟ್ಟೆ ರೋಗ ಇಲ್ಲದರೆ ಸೆರೆಮನೆಯಲ್ಲಿ ಬಿದ್ದನು, ನಿನಗೆ ಉಪಚಾರ ಮಾಡದೆ ಹೋದೆವು ಅನ್ನೋರು. ಆಗ ಅವ್ರು ಹೇಳ್ತಾರೆ, ನೀವು ಕೇವಲ ಅಲ್ಪನಾದನಿಗೊಬ್ಬನಿಗೆ ಏನೇನು ಮಾಡದೆ ಹೋದಿರೋ ಅದು ನನಗೆ ಮಾಡಿದಾಗಾಯಿತು. ಹಾಗಾದರೆ ನೀವು ಯಾರಿಗೆ ನೀವು ಮಾಡಲಿಲ್ಲೋ ಅದು ದೇವರಿಗೆ ಮಾಡದೇ ಇರೋಂಗೆ ಆಗ ಗ್ಯಾರಂಟಿ ನರಕ. ನೆಕ್ಸ್ಟ್ ಅಲ್ಲಿ ಬರ್ತದೆ ಮತ್ತೆ ಇಲ್ಲಿ ನೀತಿ, ಇವರು ಇಲ್ಲಿ ದೇವರ ಸತ್ಯವಾಗಿ ಹೇಳುತ್ತಾನೆ, ಇವರು ನಿತ್ಯ ಶಿಕ್ಷೆಗೂ ನೀತಿವಂತರು ನಿತ್ಯ ಜೀವಕ್ಕೂ ಹೋಗುವರು. ಹಾಗಾದರೆ ನಿಮಗೆ ನಿತ್ಯ ಜೀವ ಮತ್ತು ನಿತ್ಯ ಶಿಕ್ಷೆ ಬೇಕಾದರೆ ನೀವೇನು ಮಾಡಬೇಕು? ಒಂದನೇದಾಗಿ ನಾನು ನಿನ್ನೆ ಜೀವಬಾಧ್ಯರ ಪುಸ್ತಕದಲ್ಲಿ ನಿಮ್ಮ ಹೆಸರು ಪರಲೋಕ ರಾಜ್ಯಕ್ಕೆ ಬರೆಯಲ್ಪಟ್ಟಂತೆ ಬರೆದಿದ್ದೀನಿ. ಏಯ್, ಪರಲೋಕ ರಾಜ್ಯದಲ್ಲಿ ಬರೆಯಲ್ಪಟ್ಟಿದೆ ಅಂತ ಬರ್ದಿದ್ದೀನಿ. ಯಾರ್ಯಾರು ಸ್ವರ್ಗಕ್ಕೆ ಹೋಗ್ತಾರೋ ಅವ್ರ ಹೆಸರು ಪರಲೋಕ ರಾಜ್ಯದಲ್ಲಿ ಬರೆದ್ರು. ಹಾಗೇನೆ ಪುಸ್ತಕಗಳು ತೆರೆಯಲ್ಪಟ್ಟ ಒಂದು ಬರೆದಿದೆ ಇಪ್ಪತ್ತನೇ ಅಧ್ಯಾಯದಲ್ಲಿ. ಆ ಪುಸ್ತಕ ಯಾರ್ದು ಗೊತ್ತಾ? ತೇಜನಿಗೆ ಒಂದು ಪುಸ್ತಕ, ಅನಿತನಿಗೆ ಒಂದು ಪುಸ್ತಕ, ಧನುಗೊಂದು ಪುಸ್ತಕ, ನನಗೊಂದು ಪುಸ್ತಕ, ನಿಮಗೊಂದು ಪುಸ್ತಕ, ನಿಮಗೊಂದು ಪುಸ್ತಕ, ನನಗೆ ಒಬ್ಬೊಬ್ಬರು ಹೆಸರಲ್ಲಿ ಒಂದು ಪುಸ್ತಕ ಇರ್ತದೆ ಪ್ರಿಯರೇ. ಆ ಪುಸ್ತಕ ಓಪನ್ ಮಾಡಿದಾಗ ನೀವು ಮಾಡತಕ್ಕಂಥ ಕೃತ್ಯಗಳೆಲ್ಲ ಕಾಣಲ್ಪಡ್ತದೆ. ನೀವೇನೆಲ್ಲ ಮಾಡುತ್ತೆ ಅದು ಅದರ ಆಧಾರ ಪ್ರಕಾರ ಶಿಕ್ಷೆ. ಯಾವ್ದು ಆಧಾರ ಪ್ರಕಾರ? ಕೃತ್ಯಗಳ ಆಧಾರ ಪ್ರಕಾರ ಶಿಕ್ಷೆ ಪ್ರಿಯರೇ. ಹಾಗಾದ್ರೆ ಪ್ರಿಯರೇ, ನಾವು ಕೃತ್ಯಗಳಿಂದ ನರಕಕ್ಕೆ ಹೋಗೋದು ಬೇಡ. ನಮ್ಮ ಹತ್ರ ದೇವರ ವಚನ ಇದೆ. ಅದಕ್ಕೋಸ್ಕರ ಕೊನೆಯ ಒಂದು ವಚನ ಪ್ರಕಟಣೆ ಇಪ್ಪತ್ತೆರಡು ಹನ್ನೊಂದು ಹನ್ನೆರಡು ಓದ್ಬಿಟ್ಟು ಮುಗಿಸ್ಬಿಡೋಣ. ಹಲ್ಲೆಲೂಯಾ. ಓದ್ರಿ. ಅನ್ಯಾಯ ಮಾಡೋನು ಇನ್ನೂ ಅನ್ಯಾಯ ಮಾಡಲಿ, ಮೈಲಿಗೆ ಆದವನು ತನ್ನನ್ನು ಇನ್ನೂ ಮೈಲಿಗೆ ಮಾಡಿಕೊಳ್ಳಲಿ, ನೀತಿವಂತನು ಇನ್ನೂ ನೀತಿಯನ್ನು ಅನುಸರಿಸಲಿ, ಪವಿತ್ರನು ಇನ್ನೂ ಪವಿತ್ರನಾಗಲಿ. ಹಲ್ಲೆಲೂಯಾ, ಹಲ್ಲೆಲೂಯಾ. ಸ್ವಾಮಿ ಹೇಳ್ತಾರೆ, ಅನ್ಯಾಯ ಮಾಡೋನು ಇನ್ನೂ ಅನ್ಯಾಯ ಮಾಡಲಿ. ನೀವು ಅವ್ರ ಬಗ್ಗೆ ನೋಡಬೇಡಿ, ಅವರೇ ಉದ್ಧಾರ ಆಗ್ತಿದ್ದಾರೆ ಅಂತ ಹೇಳಕ್ ಹೋಗ್ಬೇಡಿ. ಅವರು ಉದ್ಧಾರ ಆಗ್ತಾರೆ, ಅವರು ಶ್ರೀಮಂತರು, ಅನ್ಯಾಯ ಮಾಡಿದವರು ಇವತ್ತು ಅಭಿವೃದ್ಧಿ ಆಗ್ತಿದ್ದಾರೆ ಅಂಕಲ್, ನಾವು ಮತ್ತು ದೇವ್ರ ಮಕ್ಕಳು ಯಾಕೆ ಈ ಥರ ಅಂತ ಕೇಳಕ್ ಹೋಗ್ಬೇಡಿ. ನಾನು ನಿಮಗೆ ಹೇಳಿದಾಗೆ ನಿನ್ನೆನೂ ಕೂಡ ಕೊಟ್ಟಿದ್ದೀನಿ, ಅದು ವಾಕ್ಯದ ಬಗ್ಗೆ ವಿವರಣೆ ತುಂಬ ಚೆನ್ನಾಗಿ ಕೊಡ್ತೀನಿ. ಕೊರಿಂಥದವರಿಗೆ ಬರೆದ ಪತ್ರಿಕೆ ಒಂದನೇ ಕೊರಿಂಥ ಹನ್ನೊಂದನೇ ಅಧ್ಯಾಯ ಮೂವತ್ತೆರಡನೇ ವಾಕ್ಯದಲ್ಲಿ ಬರೆದಿದೆ, ನಾವು ಶುದ್ಧರಾಗೋದಕ್ಕೋಸ್ಕರ ನಮಗೆ ಇಲ್ಲಿ ಶಿಕ್ಷೆ ಕೊಡ್ತಾರೆ, ಆದರೆ ನಮಗೆ ನ್ಯಾಯ ತೀರ್ಪಿಲ್ಲ, ನಮಗೆ ಬಹುಮಾನಗಳ ನ್ಯಾಯ ತೀರ್ಪಿದೆ. ಅಂದರೆ ನಿನ್ನ ನಡತೆಗೆ ಸರಿಯಾದಂಥ ಕಿರೀಟ, ನಡತೆಗೆ ಸರಿಯಾದ ಸಿಂಹಾಸನ, ನಡತೆಗೆ ಸರಿಯಾದ ಬಹುಮಾನ, ನಿನಗೆ ಮಾತ್ರ ಯಾವುದೇ ಕಾರಣಕ್ಕೂ ನರಕ ಇಲ್ಲ, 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 ಇಲ್ಲ. Guarantee, guarantee, guarantee. Hallelujah. ಆದರೆ ಇಲ್ಲಿ ಸ್ವಾಮಿ ಹೇಳ್ತಾರೆ, ಇಗೋ ಬೇಗ ಬರುತ್ತಾನೆ. ಇಲ್ಲಿ ನೋಡಿ, ಅನ್ಯಾಯ ಮಾಡೋನು ಇನ್ನೂ ಅನ್ಯಾಯ ಮಾಡಲಿ, ಅವನ ನೋಡ್ಬೇಡ.
ಮೈಲಿಗೆ ಅದನ್ನು ಇನ್ನೂ ಮೈಲಿಗೆ ಮಾಡಿಕೊಳ್ಳಿ, ನೀತಿವಂತನು ಇನ್ನೂ ನೀತಿಯನ್ನು ಅನುಸರಿಸಲಿ, ಪವಿತ್ರನು ಇನ್ನೂ ಪವಿತ್ರ ಮಾಡಿಕೊಳ್ಳಲಿ. ಪವಿತ್ರ ಏನ್ ಮಾಡ್ತಾನಂತೆ? ಇನ್ನೂ ಪವಿತ್ರ ಮಾಡಿಕೊಳ್ಳಲಿ. ಈಗೋ ಬೇಗ ಬರ್ತೇನೆ ಸ್ವಾಮಿ. ಕೊನೆಯದಾಗಿ ಹೇಳ್ತಾ ಇದ್ದಾರೆ, ನಿನ್ನೆಯಿಂದ ಕೊಟ್ಟಿರೋ ವಾಕ್ಯಗಳು ಇವತ್ತಿಗೆ ಮುಕ್ತಾಯ ಆಗ್ತಾ ಇದೆ. ಈಗೋ ಬೇಗ ಬರುತ್ತೇನೆ. ಹಾಗೆ ನನ್ನ ಸ್ವಾಮಿ ಬೇಗ ಬರ್ಲಿಕ್ಕಿದ್ದಾರೆ. ಅದರ ಸೂಚನೆಗಳು, ತಪ್ಪಾದ ಬೋಧನೆಗಳು ಎಲ್ಲವನ್ನ ನಾನು ನಿಮಗೆ ತಿಳಿಸ್ತೇನೆ. ಅಲ್ಲೆಲೂಯಾ. ತಪ್ಪಾದ ಬೋಧನೆಗಳು ಇದ್ರ ಬಗ್ಗೆ ಎಲ್ಲ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಅಲ್ವಾ? ಈಗ ಕೊನೆಯದಾಗಿ ಸ್ವಾಮಿ ಹೇಳ್ತಾನೆ, ಈಗೋ ಬೇಗ ಬರುತ್ತೇನೆ, ಅವನವನ ನಡತೆ ಪ್ರಕಾರ ಕೊಡುವ ಪ್ರತಿಫಲವು ನನ್ನ ಕೈಯಲ್ಲಿದೆ. ಹಾಗಾದ್ರೆ ಪ್ರತಿಫಲ ಯಾರ ಕೈಯಲ್ಲಿದೆ? ಯೇಸು ಸ್ವಾಮಿ ಕೈಯಲ್ಲಿದೆ. ನೀನು ಒಳ್ಳೇದು ಮಾಡಿದ್ರೆ ನಿನಗೆ ಒಳ್ಳೆ ಪ್ರತಿಫಲ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟ ಪ್ರತಿಫಲ. ಕ್ರಿಸ್ತನನ್ನು ಸ್ವೀಕರಿಸಿ, ಕ್ರಿಸ್ತನನ್ನು ಸ್ವೀಕರಿಸಿದ್ರೆ ಮಾತ್ರ ಸ್ವರ್ಗನ ಅಂತ ಕೇಳ್ಬೋದು. ನಮ್ಮ ಬೈಬಲ್ ಪ್ರತಿಪಾದನೆ ಮಾಡ್ತದೆ, ಮನುಷ್ಯ ಮಾಡತಕ್ಕಂಥ ಪಾಪನ ಪರಿಹಾರ ಮಾಡಲಿಕ್ಕೆ ಆಗದಿರೋ ಕಾರಣಕ್ಕೋಸ್ಕರ ಪ್ರಾಣಿಗಳನ್ನ ಅದರಿಂದ ಬಲಿ ಕೊಡ್ತಿದ್ರು. ಯಾವುದರಿಂದ ಪರಿಹಾರ ಆಗದಿರೋದಕ್ಕೋಸ್ಕರ ಮನುಷ್ಯ ಮಾಡಿರೋ ಪಾಪನ ಮನುಷ್ಯನಾಗಿಯೇ ಬಂದು ತೀರಿಸಲಿಕ್ಕೆ ಯಾರು ಸಿಗದಿರುವಾಗ ಯೇಸು ಸ್ವಾಮಿನೇ ಮನುಷ್ಯನಾಗಿ ಬಂದು ನಮ್ಮ ಪಾಪ ಹೊತ್ತುಕೊಂಡ್ರ ಕಾರಣಕ್ಕೋಸ್ಕರ ನಮಗೆ ಸ್ವರ್ಗ. ಹಾಲೆಲೂಯಾ. ಯೇಸು ಕ್ರಿಸ್ತನನ್ನು ಯಾರು ಸ್ವೀಕರಿಸ್ತಾರೋ ಅವರು ಸತ್ತು ಮೂರನೇ ದಿವಸ ಎದ್ದು ರಕ್ಷಕನು ಒಡೆಯನಾಗಿ ಬಂದ್ರು ಅಂತ ಯಾರು ತಿಳಿತಾರೋ ಅವರಿಗೆ ಸ್ವರ್ಗ ಪ್ರಿಯರೇ. ಅದಕ್ಕೋಸ್ಕರನೇ ಹೇಳ್ತಾ ಇರೋದು ಯೇಸು ಸ್ವಾಮಿನ ನಂಬುದರಿಗೆ ಸ್ವರ್ಗ ಸ್ವರ್ಗ ಅಂತೇಳಿ. ಬಾಕಿಯವರು ಹೇಳೋದು ಯೇಸು ಸ್ವಾಮಿ ನಂಬದಿರೋ ಸ್ವರ್ಗ ಇಲ್ಲ ಅಂತ, ಅದು ನನಗೆ ಗೊತ್ತಿಲ್ಲ. ಬೇರೆ ಗ್ರಂಥಗಳ ವಿಷಯ ನನಗೆ ಬೇಡ. ಬೈಬಲ್ ಪುಸ್ತಕದ ವಚನದಲ್ಲಿ ಬರೆದಿದೆ, ನಿನ್ನ ಪಾಪಕ್ಕೋಸ್ಕರ ಯಾರು ಕೂಡ ಸಾಯಲಿಲ್ಲ, ನಿನ್ನ ಪಾಪ ಪರಿಹಾರಕ್ಕೋಸ್ಕರ ಯೇಸು ಸ್ವಾಮಿ ಆಲ್ರೆಡಿ ಸತ್ತಿರ್ತಕ್ಕಂಥ ಕಾರಣಕ್ಕೋಸ್ಕರ ಯೇಸು ಸ್ವಾಮಿನ ಯಾರು ನಂಬ್ತಾರೋ ಅವರ ಪಾಲಿಗೆ ಬೇಗ ಬರ್ತಾ ಇದ್ದಾನೆ. ಈಗ ಎರಡು ಭಾಗದ ಜನಗಳಿಗೋಸ್ಕರ ಬರ್ತಾನೆ. ಒಂದು ಭಾಗದ ಜನ ಯೇಸು ಸ್ವಾಮಿ ಆಕಾಶದಿಂದ ಇಳಿದು ಬರೋದನ್ನ ಕಂಡಾಗ ನಮ್ಮಪ್ಪ ಬಂದ್ರು, ನಮ್ಮಪ್ಪ ಬಂದ್ರು, ನಮ್ಮಪ್ಪ ಬಂದ್ರು, ನಮ್ಮಪ್ಪ ಬಂದ್ರು, ನಮ್ಮಪ್ಪ ಬಂದ್ರು ಅಂತೇಳಿ ಎಲ್ಲಾ ಕುಣಿದಾಡ್ತಾ ಇರ್ತಾರೆ. ಯಾರು? ದೇವರ ಮಕ್ಕಳು ನಾವು. ಇನ್ನೊಂದು ಭಾಗದ ಜನ ಏನ್ ಮಾಡ್ತಾರೆ? ಎದೆ ಪಡ್ಕೊಳ್ತಾರಂತೆ, ಅಯ್ಯೋ ನಾನು ಯೇಸು ಸ್ವಾಮಿ ಮಾತು ಕೇಳ್ಬೇಕಾಯ್ತು, ಯೇಸು ವಾಕ್ಯ ಕೇಳ್ಬೇಕಾಯ್ತು, ಆ ಚರ್ಚ್ ಪಾದರಿಗೆ ಹೊಡೆದ್ಬಿಟ್ಟಲ್ಲ, ಈ ಚರ್ಚ್ ಪಾದರಿಗೆ ಹೊಡೆದ್ಬಿಟ್ಟಲ್ಲ, ಸುವಾರ್ತೆ ಸಾರ್ತರು ಈ ತರ ಮಾಡ್ಬಿಟ್ಟಲ್ಲ ತಗೊಂಡು ಅವರು ಇನ್ನೊಂದು ಕಡೆ ಎದೆ ಬಡ್ಕೊಳ್ತಾರಂತೆ. ಒಂದು ಕಡೆ ಎದೆ ಬಡ್ಕೊಳ್ಳೋಂಥ ಜನಗಳಿಗೋಸ್ಕರ ಬರ್ತಾರೆ, ಅಯ್ಯೋ ಹೆಂಗಾಗೈತಲ್ಲ ಅಂತೇಳಿ ಯೇಸುವನ್ನು ಸ್ವೀಕರಿಸದೇ ಭಯ, ಗಾಬರಿ, ಕಳವಳ ಇರ್ತಕ್ಕಂಥ ಜನಗಳಿಗೋಸ್ಕರ ಬರ್ತಾರೆ. ಇನ್ನೊಂದು ಕಡೆ ಸಂತೋಷ ಪಡ್ತಕ್ಕಂಥ ಜನಗಳಿಗೋಸ್ಕರ ಬರ್ತಾರೆ. ಒಂದು ಕಡೆ ನಮಗೆ ಹರ್ಷ, ಇನ್ನೊಂದು ಕಡೆ ಬೇರೆಯವರಿಗೆ ಕಣ್ಣೀರು. ಹಾಗಾದ್ರೆ ಎರಡನೇ ಬರೋಣ ಸಮಯದಲ್ಲಿ ಕಣ್ಣೀರು ಹಾಕುವಂಥ ಜನಗಳು ಇದ್ದಾರೆ, ಸಂತೋಷ ಪಡೋ ಜನಗಳಿದ್ದಾರೆ ಬೇರೆ. ಇದರ ಮಧ್ಯದಲ್ಲಿ ನಾವು ಯೇಸು ಸ್ವಾಮಿ ಬರೋಣ ಸಮೀಪವಾಗ್ತಾ ಇದೆ, ಸೂಚನೆಗಳು ಕಾಣ್ತಾ ಇದೆ. ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಅವ್ರು ಬರ್ತಾರೋ ಲೇಟ್ ಆಗುತ್ತೋ ಅದು ಬೇಡ. ಇವತ್ತೇ ನನ್ನ ನಿನ್ನ ಕೊನೆ ದಿವಸ ಆದ್ರೆ ಯೇಸು ಸ್ವಾಮಿ ಬರೋಣ ಬಂದಂತಾನೆ. ನಾವು ಸತ್ತ ಮೇಲೆ ನ್ಯಾಯ ತೀರ್ಪು ಬೈಬಲ್ ಬರ್ದಿರ್ತಾನೆ, ಒಂದೇ ಸರಿ ಸಾಯೋದು, ಆಮೇಲೆ ನ್ಯಾಯ ತೀರ್ಪು ಬರ್ತಾನೆ. ಇವತ್ತೇ ನಾವೇನೋ ಸತ್ತು ಹೋಗೋದಾದ್ರೆ ಕ್ರಿಸ್ತನ ಮುಂದೆ ನಿಂತ್ಕೊಳ್ಳೋಕೆ ನಾವು ರೆಡಿ ಇರ್ಬೇಕು.
ಹಾಗಾದ್ರೆ ದೇವರು ನಮ್ಮನ್ನು ಮೈಪಡಿಸೋಣ. ದೇವರು ನಿಮ್ಮನ್ನ ಕೃಪೆಯಿಂದ ನಡೆಸಲಿ. ನಿನ್ನ ರಾತ್ರಿಯಿಂದ ಇಲ್ಲಿವರೆಗೆ ಕೂತು ಸಹಕಾರ ಕೊಟ್ಟಿರ್ತಕ್ಕಂಥ ಜನಗಳಿಗೆ ಸ್ತೋತ್ರ ಮಾಡ್ತೀವಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಕೃಪೆಯಿಂದ ನಡೆಸಲಿ. ಆಮೇನ್. Praise the Lord. Praise the Lord.
ಪ್ರಾರ್ಥಿಸು ನೀವೋ ಮಗನೇ, ಪ್ರಾರ್ಥಿಸು ನೀವೋ ಮಗಳೇ, ಪ್ರಾರ್ಥಿಸಲು ಅದ್ಭುತವ ಕಾಣುವೆ, ಆನಂದ ಆರೋಗ್ಯ ಪಡೆಯುವೆ.